ಅಲ್ಲಿ ನಮಗೆ ಪೇಮೆಂಟ್ ಎಷ್ಟು ಅಂತ ಕೇಳಿದ್ರೆ ನಮ್ಗೆ ಹೇಳೋಕಾತಿಲ್ಲ. ನಾಲ್ಕು ಸಾವಿರದ ಏಳ್ನೂರು ರೂಪಾಯಿ ಅಂದ್ರೆ ನಾವು ಜೀವನ ಮಾಡೋದು ಹೆಂಗೆ? ಅಲ್ಲ, ನಮ್ಗೆ ಏನೋ ಅನಾವಶ್ಯಕ ಇರೋ ಖಾಲಿ ಇರೋರಿಗೆಲ್ಲ ಎರಡೆರಡು ಸಾವಿರ ರೂಪಾಯಿ ಹಾಕ್ತಾರೆ. ಅಲ್ಲ, ಪ್ರಾಮಾಣಿಕ ದುಡಿಯೋರಿಗೆ ಯಾಕಿಲ್ಲ ಇದು? ಇಷ್ಟು ನಾವು ಕಲ್ಲು ಮುಳ್ಳು ರಾತ್ರಿ ಎಲ್ಲಂದ್ರೆ ನಾವು ಇಲ್ಲಿ ಕೂತ್ಕೊಂಡು ಹೋರಾಟ ಮಾಡ್ತಿದ್ದಿದ್ದು ಯಾಕೆ? ಅವ್ರೇನೋ ಅಂತ ಬಂದು ವಿಚಾರಣೆ ಮಾಡೋದಿಲ್ಲ. ಪ್ರಹ್ಲಾದ್ ಜೋಶಿ ಸರ್ ಇನ್ನೂವರೆಗೆ ಆದ್ರೂ ಕಣ್ ತೆಗ್ದಿಲ್ಲ. ಯಾಕೆ ಇಷ್ಟು ಜನ ಇದೀವಲ್ಲ, ಕಣ್ ಕಾಣೋದಿಲ್ಲ? ಕೇಂದ್ರ ಸರ್ಕಾರದವ್ರು ಯಾಕೆ ಇನ್ನು ಆರ್ನೂರು ರೂಪಾಯಿಂದ ಮತ್ತೆ ಹೆಚ್ಚಳ ಮಾಡಿಲ್ಲ ನಮಗೆ? ಅದನ್ನೇ ಬೇಡ್ತಾ ಇರೋದು ನಾವು.
ಇದು ಇಡೀ ನಾಲ್ಕು ಕಡೆಗೆ ಇವತ್ತ ಹೋರಾಟ ನಡೀತಿದೆ, ತುಮಕೂರು ಮತ್ತು ಮಂಡ್ಯ, ಬೆಂಗಳೂರು ಮತ್ತು ಹುಬ್ಳಿಯಲ್ಲಿ. ನಮ್ಮ ಬೇಡಿಕೆ ಏನಪ್ಪ ಅಂತಂದರೆ, ಈಗ ಸುಮಾರು ಕೇಂದ್ರ ಸರ್ಕಾರ ಅಂಗನವಾಡಿ ಬಿಸಿ ಊಟದವ್ರಿಗೆ, ಆಶಾದವ್ರಿಗೆ ಆಶಾದವ್ರಿಗೆ ಎರಡು ಸಾವಿರ ರೂಪಾಯಿ ಕೇಂದ್ರ ಸರ್ಕಾರ ಕೊಡ್ತಾ ಇರೋದು, ಅಂಗನವಾಡಿಗೆ ಎರಡು ಸಾವಿರ ಕೊಡ್ತಾ ಇರೋದು. ಆದ್ರೆ ಬಿಸಿ ಊಟಕ್ಕೆ ಮಾತ್ರ ಆರುನೂರು ಮಾತ್ರ ಕೊಡ್ತಾ ಇದ್ದಾರೆ. ಯಾಕಂದ್ರೆ ಪದೇ ಪದೇ ಹಣವನ್ನು ಕಡಿತ ಮಾಡ್ಕೋತಾ ಬಂದಿದ್ದಾರೆ. ಯಾಕಂದ್ರೆ ಆ, ಎಲ್ಲ ಕಡೆಗೂ ಏನಪ್ಪ ಅನ್ಪ ಹೆಣ್ಮಕ್ಳನ್ನ ಹೆಚ್ಚು ಕೆಲಸ ಮಾಡೋದು, ಹೆಣ್ಮಕ್ಳು ಅನ್ನಪೂರ್ಣೇಶ್ವರಿ ಅಂತಂದು ಈ ಥರ ಹೊಗಳ್ತಾರ. ಆದ್ರೆ ಅನ್ನಪೂರ್ಣರಿಗೆ ಎಷ್ಟರ ಮಟ್ಟಿಗೆ ಕೆಲಸ ಮಾಡೋಕೆ ಆದ್ಯತೆ ಕೊಡ್ತತೆ ಅನ್ನೋದು ಕೇಂದ್ರ ಸರ್ಕಾರ ಇದರಲ್ಲಿ ಎಚ್ಚರಿಕೆ ವಹಿಸ್ಕೋಬೇಕು. ನಮ್ದೇನಪ್ಪ ಪದೇ ಪದೇ ಅದ ಹಣ ಕಡಿತ ಮಾಡಬಾರ್ದು. ಇವತ್ತ ಆ ಕೇಂದ್ರ ಸರ್ಕಾರ ಇವತ್ತು ಬಿಸಿ ಊಟದಲ್ಲೇನ ಇವತ್ತು ಬರೀ ಆರ್ನೂರು ರೂಪಾಯಿ, ಒಂದು ತಿಂಗ್ಳಿಗೆ ಬರೀ ಆರ್ನೂರು ರೂಪಾಯಿ. ಆರ್ನೂರು ರೂಪಾಯಿ ಅಂದ್ರೆ ಬೆಳಗ್ಗೆ ಇವತ್ತು ಮೊಟ್ಟೆ ಸುಲಿಬೇಕು, ಆರ್ನೂರು, ನಾಲ್ಕುನೂರು, ಐನೂರು, ಸಾವಿರ ಮಕ್ಕಳಿಗೆಲ್ಲ ಮೊಟ್ಟೆ ಸುಲಿಬೇಕು. ಮತ್ತೆ ಬೆಳಗ್ಗೆ ಗಂಜಿ ಕಾಸು ಕೊಡಬೇಕು, ಮತ್ತೆ ಮಧ್ಯಾಹ್ನದಾಗ ಮತ್ತೆ ಮಕ್ಕಳ ಇದು ಶಿಕ್ಷಕರಿಗೆ ಟೀ ಕೊಡಬೇಕು, ಮತ್ತೆ ಊಟ ಕೊಡಬೇಕು. ಕೆಲಸದ ಹೊರೆ ಜಾಸ್ತಿ ಆಗ್ತಿದೆ. ಆದ್ರೆ ಕೇಂದ್ರ ಸರ್ಕಾರ ಪದೇ ಪದೇ ಇವತ್ತ ಹೆಣ್ಮಕ್ಳನ್ನ ಬೀದಿಗಿಳಿಸ್ತಾ ಇದೆ. ಕನಿಷ್ಠ ವೇತನ ಜಾರಿ ಮಾಡಬೇಕು, ಈ ಬಜೆಟಿನಲ್ಲಿ ಆ ವೇತನವನ್ನು ಕೊಡಬೇಕು. ಆಮೇಲೆ ಇನ್ನೊಂದು ಸರ್ಕಾರ ಘೋಷಣೆ ಮಾಡುತ್ತೆ, ಬಿಸಿ ಊಟದವರು ಆರು ತಾ ಇದು ನಾಲ್ಕು ತಾಸು ಕೆಲಸ ಮಾಡ್ತಾರೆ, ಅವ್ರಿಗೇನು ಪೇಮೆಂಟ್ ಜಾಸ್ತಿ ಕೊಡಬೇಕು ಅಂತ ಅನ್ಕೊಂಡು ಸರ್ಕಾರ ಘೋಷಣೆ ಮಾಡುತ್ತೆ. ಇದು ಸರಿಯಾದದ್ದಲ್ಲ. ನಾಲ್ಕು ತಾಸಲ್ಲ, ನಾವು ಆರು ತಾಸಿನವರೆಗೂ, ಆರೂವರೆ ತಾಸಿನವರೆಗೂ ನಾವು ಕೆಲಸ ಬಿಸಿ ಊಟದವ್ರು ಕೆಲಸ ಮಾಡ್ತೀವಿ. ಅದಕ್ಕೆ ಕನಿಷ್ಠ ವೇತನ ಕೊಡಬೇಕು. ಮತ್ತೆ ಪ್ರಹ್ಲಾದ್ ಜೋಶಿ ಅವರು, ನಾವು ನಿನ್ನೆಯವರೆಗೆ ಸಾಯಂಕಾಲ ಒಂದು ನೀರಿಲ್ಲ ಏನಿಲ್ಲ, ನಮ್ದು ವ್ಯವಸ್ಥೆ ಹೆಣ್ಮಕ್ಳಿಗೆ ಏನಿದೇನು ಹೊಸದೇನಲ್ಲ. ಅವತ್ತು ಅವ್ರು ಬರಬೇಕು, ಅವ್ರು ನಮ್ಮ ಜೊತೆ ಮಾತಾಡಬೇಕು. ನಮ್ಮ ಜೊತೆ ಮಾತಾಡಿ ಇವತ್ತು ಪೇಮೆಂಟನ್ನು ಇವತ್ತು ಇನ್ನು ಮೂರು ಇಲಾಖೆಗೆ ಇವತ್ತು ಪೇಮೆಂಟ್ ಜಾಸ್ತಿ ಮಾಡಬೇಕು. ಅವ್ರಿಗೆ ನಾವು ಹೆಣ್ಮಕ್ಳಿಗೆ ತಾಳ್ಮೆಯಿಂದ ಅದೀವಿ, ತಾಳ್ಮೆ ಕೆಟ್ಟರೆ ರೋಡಿಗೆ ಇಳಿತೀವಿ ಅಂತ ಅನ್ಕೊಂಡು ಎಚ್ಚರಿಕೆ.
ಅಂದ್ರೆ ಅಂದ್ರೆ ಮೇಡಮ್.
ನಿಮಗೆ ಮಾಧ್ಯಮದಲ್ಲಿ ಕೆಲಸ ಮಾಡುವ ಆಸಕ್ತಿ ಇದೆಯಾ? ಹಾಗಾದ್ರೆ Karnataka TV ಡಿಜಿಟಲ್ ಮೀಡಿಯಾದಲ್ಲಿದೆ ನಿಮಗೆ ಒಳ್ಳೆಯ ಅವಕಾಶ. ಆಯ್ಕೆಯಾದವರಿಗೆ ಉಚಿತ ತರಬೇತಿ ಕೊಡ್ತೀವಿ. ತರಬೇತಿ ನಂತರ ಕೆಲಸ ಮಾಡುವ ಅವಕಾಶನೂ ಕೊಡ್ತೀವಿ. ಈ ಕೂಡಲೇ ನಿಮ್ಮ ಮಾಹಿತಿಯನ್ನ ಮೇಲ್ ಮಾಡಿ.